ಇವತ್ತು ಲೇಟ್ ಆಗೋಯ್ತು, ಟೈಮ್ 8:30 ಆಗೋಯ್ತು. ಯಾಕೋ ಬೆಳಗ್ಗೆ ಹೋಗೋಕ್ಕೆ ಮೂಡಿರಲಿಲ್ಲ, ಅದಕ್ಕೆ ಲೇಟಾಗಿದ್ದೀನಿ. ಆದ್ರೂ ಟಾರ್ಗೆಟ್ ಮುಗಿಸ್ಕೊಂಡೇ ಬರೋಣ. ನಮ್ಮ ಹುಡುಗ ಸ್ಕೂಲಿಗೆ ರೆಡಿ ಆಗವನೆ, ವೀಡಿಯೋ ಮಾಡ್ತೀನಿ ಅನ್ನೋದಕ್ಕೆ ಬಂದು ಫೋಸ್ ಕೊಡ್ತಾನೆ. ಸೊ ಗೈಸ್ ಬನ್ನಿ ಡ್ಯೂಟಿ ಆನ್ ಮಾಡೋಣ. 4 ದಿನ ಆಯಿತು, ಹೆಚ್ಚು ಕಮ್ಮಿ 3 ದಿನನ 4 ದಿನನ ವೀಡಿಯೋ ಮಾಡಿಲ್ಲ. ಯಾಕಂದರೆ ಟೈಮ್ ಸಿಗ್ತಾ ಇಲ್ಲ, ಡ್ಯೂಟಿ ಮಾಡಬೇಕು, ಆ ಕಡೆ ವೀಡಿಯೋ ಮಾಡೋಕೆ ಆಗ್ತಿಲ್ಲ. ಅದರಿಂದ ನೋಡೋಣ, ಯಾವಾಗ ಯಾವಾಗ ಫ್ರೀ ಆಗುತ್ತೆ ಅವಾಗ ಅವಾಗ ವೀಡಿಯೋ ಮಾಡೋಣ. ನನ್ನ ಮಗಳು ರೆಡಿ ಆಯಿತು ಸ್ಕೂಲ್ಗೆ. ಸೊ ಇವಾಗ ಬನ್ನಿ ಶುರು ಮಾಡೋಣ, ಡ್ಯೂಟಿ ಆನ್ ಮಾಡೋಣ. ಟೈಮು ಜಾಸ್ತಿ ಆಗೋಯ್ತು, ಇನ್ಮೇಲೆ ಡ್ಯೂಟಿ ಕಮ್ಮಿನೇ ಬೀಳೋದು. ಯಾವ್ದು ಬೀಳುತ್ತೆ ಮಾಮೂಲು ಹೊಡ್ಕೊಂಡು ಹೋಗೋಣ. ಆದಷ್ಟು ನೈಟ್ ಮುಗಿಸ್ಕೋಬೇಕು ಟಾರ್ಗೆಟು. ಡೇ ಎಲ್ಲ ಮಾಮೂಲಿ ಇವಾಗ ಏನು ಅಷ್ಟೊಂದು ಇರೋಲ್ಲ, ಕಮ್ಮಿ ಇರುತ್ತೆ. ಸಣ್ಣ ಪುಟ್ಟ ಬೆಳಗ್ಗೆ ಬಿಟ್ಟಿದ್ರೆ ಚೆನ್ನಾಗಿರೋದು, ಬೆಳಗ್ಗೆ ಹೋಗಿಲ್ಲ. ಅದರಿಂದ ನೋಡೋಣ ಎಷ್ಟಾಗುತ್ತೆ ಅಷ್ಟು ಸಾಯಂಕಾಲವರೆಗೂ ಆದಷ್ಟು ಮಾಡ್ಕೊಳ್ಳೋಣ. ಅದಾದಮೇಲೆ ನೈಟು ಟಾರ್ಗೆಟ್ ಮುಗಿಸ್ಕೊತೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ಡ್ಯೂಟಿ. ಎಲ್ಲನೂ ಆನ್ ಮಾಡ್ಕೊಳ್ಳೋಣ.
ಬಾಯ್.
ಸೊ ಆನ್ ಮಾಡ್ತಾಯಿದ್ದೀನಿ ಊಬರು, ರ್ಯಾಪಿಡೋ ಆನ್ ಮಾಡಿದ್ದೀನಿ. ಯಾವುದಾದ್ರು ಒಂದು ಲಾಂಗ್ ಬಾಡಿಗೆ ಸಿಕ್ಕಿದ್ರೆ ಚೆನ್ನಾಗಿರೋದು. ಒಂದು 500 ರೂಪಾಯಿ ಬಾಡಿಗೆ ಸಿಕ್ಬಿಟ್ರೆ ಖುಷಿ ಆಗೋಯ್ತದೆ ಇವಾಗ. ಸೊ ಆನ್ ಮಾಡಿದ್ದೀನಿ ಇವಾಗ. ಆದಷ್ಟು ಲಾಂಗ್ ಬಾಡಿಗೆಗಳು ಒಂದು 3 ಬಾಡಿಗೆ ಸಿಕ್ಬಿಟ್ರೆ ಒಳ್ಳೆ ಪುಣ್ಯ. ನೋಡೋಣ, ಹೇಳೋಕ್ಕಾಗಲ್ಲ. ನಿನ್ನೆ ಏನಾಗೋಯ್ತು ಗೊತ್ತಾ, ನಿನ್ನೆ ಬೆಳಗ್ಗೆ 6 ಗಂಟೆಗೆ ಬಿಟ್ಟಿದ್ದೆ. 6 ಗಂಟೆಯಿಂದ 11 ಗಂಟೆವರೆಗೆ ಚೆನ್ನಾಗಾಯಿತು. 11 ಗಂಟೆಗೆ ಹೋಗಿ ಎಲ್ಲಪ್ಪ ಅಂದರೆ ಪೀಣ್ಯ ಮೆಟ್ರೋ ಸ್ಟೇಷನ್ ಗೊರಗುಂಟೆಪಾಳ್ಯ ಹತ್ರ ನಿಂತ್ಕೊಂಡೆ. ಅಲ್ಲಿ ಆದಮೇಲೆ 11 ಗಂಟೆಗೆ ನಿಂತಿದ್ದು 2 ಗಂಟೆವರೆಗೆ ಡ್ಯೂಟಿನೇ ಬಂದಿಲ್ಲ. 2 ಗಂಟೆವರೆಗೆ ಆರಾಮಾಗಿ ಸುಮ್ಮನೆ ಮೊಬೈಲ್ ನೋಡ್ಕೊಂಡು ನೋಡ್ಕೊಂಡು ಬೇಜಾರಾಗಿ ಸುಮ್ಮನೆ ಹಿಂಗೆ ರಾಜ್ಕುಮಾರ್ ರೋಡ್ ಕಡೆ ಬಂದೆ. ಅದಾದಮೇಲೆ ಹೆಚ್ಚು ಕಮ್ಮಿ ನಾಗರಬಾವಿಲಿ ಒಂದು ಬಾಡಿಗೆ ಸಿಕ್ತು. ಅಲ್ಲಿಂದ ಹಂಗಂಗೆ ಹೊಡ್ಕೊಂಬಂದಿದ್ದೀನಿ. ಬಟ್ ನಿನ್ನೆ ಟಾರ್ಗೆಟ್ ಕಂಪ್ಲೀಟ್ ಆಗಿಲ್ಲ. ಸೊ ನೋಡೋಣ, ಇವತ್ತು ಟಾರ್ಗೆಟ್ ಕಂಪ್ಲೀಟ್ ಮಾಡ್ಬೇಕು. ನಿನ್ನೂ ಮಾಡಿದರೆ ಆಗಿರೋದು, ಅಲ್ಲಿ ಸುಮ್ಮನೆ ಟೈಮ್ ವೇಸ್ಟ್ ಆಗೋಯ್ತಲ್ಲ, ತಲೆನೋವು ಬಂದ್ಬಿಡ್ತು. ಅದರಿಂದ ನಿನ್ನೆ ಟಾರ್ಗೆಟ್ ಕಂಪ್ಲೀಟ್ ಆಗಿಲ್ಲ. ಸೊ ನೋಡೋಣ ಬನ್ನಿ, ಆಯ್ತು ಡ್ಯೂಟಿ ನೋಡೋಣ. ಫಸ್ಟು ಡ್ಯೂಟಿ ಬಿದ್ಮೇಲೆ ಸಿಗ್ತೀನಿ. ಫಸ್ಟ್ ಬಾಡಿಗೆ ಸಿಕ್ತು ಇಲ್ಲೇ, ಲೋಕಲ್ ಬಾಡಿಗೆ 46 ರೂಪಾಯಿ ಎತ್ತಾಕೊಂಡಿದ್ದೀನಿ. ಸೊ ಹೋಗೋಣ, ಯಾವ್ದು ಬೀಳುತ್ತೆ ಅದು ಹಾಕ್ಕೋಬೇಕು ಇವತ್ತು. ಯಾಕಂದರೆ ಲೇಟಾಗಿದೆ, ಯಾವುದು ಬಿಡೋಂಗಿಲ್ಲ, ಸುಮ್ಮನೆ ಮಾಡ್ತಾ ಇರ್ಬೇಕು ಸಿಕ್ಕಿದ್ದನ್ನ. ಸೊ ಡ್ರಾಪ್ ಮಾಡಿದ್ಮೇಲೆ ಸಿಗ್ತೀನಿ ಬನ್ನಿ, ಆಯ್ತು ಡ್ರಾಪ್ ಮಾಡೋಣ. ಸೊ ಫಸ್ಟ್ ಬಾಡಿಗೆ ರ್ಯಾಪಿಡೋದಲ್ಲಿ 47 ರೂಪಾಯಿ.
ಇತ್ತು ತಿರ್ಗಾ ಒಂದು ರ್ಯಾಪಿಡೋದಲ್ಲಿ, ಇಲ್ಲೇ ಮೆಟ್ರೋ ಸ್ಟೇಷನ್ ಮುಂದೆ ಅವರೇ, ಹೋಗಿ ಪಿಕ್ ಮಾಡೋಣ. ಇನ್ನೊಂದು ಬಾಡಿಗೆ ಹೊಡ್ಕೊಂಬಂದೆ 63. ಸೊ ನೋಡೋಣ. ಇದು 73 ರೂಪಾಯಿ ಬಂತು, 3.5 ಕಿಲೋಮೀಟ್ರು. ಟೈಮ್ 10:30 ಆಗೋಯ್ತು. ಸುಮ್ಮನೆ ಖಾಲಿಯಾಗಿ ಕೂತ್ಕೊಂಡೆ ಇವಾಗ ಒಂದು 10 ನಿಮಿಷ ಆಯಿತು, ಇನ್ನು ಬೀಳಲ್ಲ ಡ್ಯೂಟಿ ಅಂತ. ರ್ಯಾಪಿಡೋದಲ್ಲಿ ಬಿದ್ದಿದ್ದು ಯಾವುದೋ 48 ರೂಪಾಯಿದು ಮಿನಿಮಮ್ ಬಾಡಿಗೆ. ಸೊ ಇದನ್ನು ಬಿಡೋಕ್ಕಾಗಲ್ಲ ಇವಾಗ, ಹೊಡ್ಕೊಂಡು ಹೋಗೋಣ. ಬೆಳಗ್ಗೆಯಿಂದ ಬೆಳಗ್ಗೆ ಯಾವಾಗ ಬಿಟ್ಟಿದ್ದು, 8:30ಗೆ ಬಿಟ್ಟಿದ್ದು, 11 ಗಂಟೆ ಆಯಿತು. ಬರೀ 350 ರೂಪಾಯಿ ಮಾಡಿದ್ದೀನಿ. ಟಾರ್ಗೆಟು ಮುಗೀತೋ ಇಲ್ಲ ಗೊತ್ತಿಲ್ಲ, ಟ್ರೈ ಮಾಡ್ತೀನಿ, ಆದಷ್ಟು ಫುಲ್ ಟ್ರೈ ಮಾಡ್ತೀನಿ. ಸೊ ಬನ್ನಿ ಆಯ್ತು. ಮತ್ತು ಜಾಸ್ತಿ ಹೊತ್ತು ಕಾಯಿಸ್ಬಿಟ್ರೆ ಕಸ್ಟಮರು ಕ್ಯಾನ್ಸಲ್ ಮಾಡೋ ಪ್ಲಾನ್ ಇರುತ್ತೆ ಅವ್ರದ್ದು. ಕಾಯಲ್ಲ ಇವಾಗೆಲ್ಲ ಕಸ್ಟಮರ್ ಯಾರು ಕಾಯಲ್ಲ, ಸಡನ್ನಾಗಿ ಕ್ಯಾನ್ಸಲ್ ಮಾಡಿಬಿಡ್ತಾರೆ. ಅದರಿಂದ ಹೋಗೋಣ ಫಸ್ಟು. ಓಲಾ ಆಫ್ ಮಾಡೋಣ. 48 ರೂಪಾಯಿ, 1.5 ಕಿಲೋಮೀಟ್ರ್ ಇತ್ತು. ಸೊ ಓಡಿದೆ ಇದನ್ನು ನೋಡೋಣ. ಸೊ ಟೈಮ್ 2 ಗಂಟೆ. ಡ್ಯೂಟಿ ಕಮ್ಮಿ ಆಗಿದೆ, ಏನಾಗಿಲ್ಲ, ಸುಮ್ಮನೆ ಹಂಗೆ ಮಾಡ್ತಾಯಿದ್ದೀನಿ, ಸಣ್ಣ ಪುಟ್ಟನೂ ಮಾಡ್ತಾಯಿದ್ದೀನಿ. ಊಟ ಆಯ್ತು ಇವಾಗಲೇ. ಯಾಕೋ ಬೆಳಗ್ಗೆ ಹೋದ್ರೇ ಚೆನ್ನಾಗಿ ಬಾಡಿಗೆ, ಲೇಟಾಗಿ ಹೋಗ್ಬಿಟ್ರೆ ಕಷ್ಟ. ಸುಮ್ಮನೆ ಇಲ್ಲಿ ನೋಡಿ, ಬೆಳಗ್ಗೆ ಹೋದರೆ ಚೆನ್ನಾಗಾಗುತ್ತೆ. ಈ 8 ಗಂಟೆ 9 ಗಂಟೆಗೆ ಬಂದ್ಬಿಟ್ರೆ ಒಂಥರ ಬೇಜಾರಾಗ್ಬಿಡ್ತದೆ ಡ್ಯೂಟಿ ಮಾಡೋಕ್ಕೆ. ಏನು ಮಾಡೋದು, ಒಂದೊಂದಿನ ಲೇಟ್ ಆಗುತ್ತೆ. ಲೇಟ್ ಆದಾಗ ಫಸ್ಟ್ ಆಫ್ ಆಲ್ ಲೇಟಾಗಿ ಬಂದ್ಬಿಟ್ರೆ ಬಾಡಿಗೆ ಬೀಳಲ್ವಲ್ಲ, ಅವಾಗ ಏನಾಗುತ್ತೆ ಮೂಡ್ ಆಫ್ ಆಗಿಬಿಡುತ್ತೆ, ಛ ಅನಿಸ್ಬಿಡ್ತದೆ, ಮನೆಗೆ ಹೋಗ್ಬಿಡೋಣ ಅನ್ಸ್ತದೆ. ಏನು ಮಾಡೋದು, ಕಮಿಟ್ಮೆಂಟ್ ಇದೆ, ಅದರಿಂದ ಹಂಗೆ ಸುಮ್ಮನೆ ತಳ್ತಾ ಇದ್ದೀನಿ. ಸಿಕ್ಕಿರೋದು ಹೊಡ್ಕೊಂಡು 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 ಹೋಗ್ತಾ ಇದ್ದೀನಿ. ಸೊ ನೋಡೋಣ, ಆಲ್ಮೋಸ್ಟ್ ಒಂದು 1,000 ರೂಪಾಯಿ ಆದರೂ ಖರ್ಚು ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡು ಹೋಗೋಣ. ಸೊ ಫೋನಲ್ಲಿ ಬೇರೆ ಚಾರ್ಜ್ ಬೇರೆ ಖಾಲಿ ಆಗಿದೆ ನೋಡಿ, ಚಾರ್ಜ್ ಮಾಡ್ಕೋಬೇಕು. ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಒಂದು ಅವರ್ ಎಲ್ಲ ಅರ್ಧ ಅವರ್ ಚಾರ್ಜ್ ಮಾಡ್ಕೊಂಡು ಬರಬೇಕು. ಸೊ ಇಲ್ಲೇ ಹೊಡಿತಾ ಇದ್ದೀನಿ ಲೋಕಲ್ಲು, ಅದರಿಂದ ಏನು ತೊಂದರೆ ಇಲ್ಲ, ಚಾರ್ಜ್ಗೆ ಹಾಕ್ಕೊಂಡು ಬರ್ತೀನಿ. ಸೊ ಸಂಜೆ ಸಿಗೋಣ.
ಈ ಖಾಲಿ ಇದ್ದೀನಲ್ವಾ, ಖಾಲಿ ಇರೋದ್ರಿಂದ ಸುಮ್ಮನೆ ಇನ್ಸ್ಟಾಗ್ರಾಮು ಯೂಟ್ಯೂಬು ಅದು ಇದು ಅಂತ ನೋಡಿ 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 ಚಾರ್ಜ್ ಎಲ್ಲ ಖಾಲಿ ಆಯಿತು. ಆ ಥರ ಚಾರ್ಜ್ ಖಾಲಿ ಮಾಡ್ಕೊಂಡಿದ್ದೀನಿ. ಡ್ಯೂಟಿ ಬೀಳದೇ ಇದ್ದರೆ ಮೊಬೈಲ್ ಮೇಲೆ ಏನಿಲ್ಲ, ಸುಮ್ಮನೆ ಡ್ಯೂಟಿ ಮಾಡ್ತಾ ಇರ್ತೀವಿ. ಚಾರ್ಜ್ ಹೆಂಗಿರೋದು ಹಂಗೆ ಇರುತ್ತೆ. ಹಾಂ, ಸೊ ಗೈಸ್ ಇವಾಗ ಬಿತ್ತು ಒಂದು ಬಾಡಿಗೆ. ಊಟ ಆದಮೇಲೆ ಇವಾಗ ಫಸ್ಟ್ ಬಾಡಿಗೆ ಬಿದ್ದಿದ್ದೆ, ಹೊಡ್ಕೊಂಡು ಹೋಗೋಣ. 64 ಏನು ತೋರಿಸ್ತಾ ಇತ್ತು ಊಬರಲ್ಲಿ ಕೆಂಗೇರಿ ರೈಲ್ವೆ ಸ್ಟೇಷನ್ಗೆ. ಸೊ ಡ್ರಾಪ್ ಆದಮೇಲೆ ನೋಡೋಣ ಎಷ್ಟು ಕೊಡ್ತಾನಂತ. ಸೊ 64 ರೂಪಾಯಿ ಕೊಟ್ಟ. ಸೆಲ್ಫಿಗೆ ಬಂತು. ಸೊ 2 ದಿನ ಆಯಿತು ಸೆಲ್ಫಿ ತೊಗೊಂಡು, ಇವತ್ತು ತೊಗೊತಾ ಇದ್ದೀನಿ ಮತ್ತೆ. ಒಂದೊಂದು ಸತಿ ಡೈಲಿ ಬರೋದೆ, ಒಂದೊಂದು ಸತಿ ಬರೋಲ್ಲ, 2 ದಿನಕ್ಕೆ ಆ ಥರ ಬರೋದೆ. ಈಗ ಒಂದು ನಿಮಿಷ ತೋರಿಸ್ತೀನಿ. ಇವಾಗ ಬಾಡಿಗೆ ಬಂದಿರೋದು ಇಲ್ಲಿ ನೋಡಿ. ಲಾಸ್ಟ್ ಟ್ರಿಪ್ಪು 2:32, 64, 2:36 ಐತೆ. 2 ನಿಮಿಷ ಆಯಿತು. ಬಟ್ ಅಲ್ಲಿ ಸೆಲ್ಫಿ ತೊಗೊಳಕ್ಕಿದ್ದಾಯ್ತಲ್ಲ, ಅದಕ್ಕೆ ನಾನು ಮಾಡೋಕ್ಕಾಗಿಲ್ಲ ಅಲ್ಲಿ. ಸೊ ಇಲ್ಲೇ ಗ್ರೀಸ್ ಹೊಡ್ಸೋ ಜಾಗದಲ್ಲಿದ್ದೀನಿ, ನೋಡ್ತಾ ಇದ್ದೀನಿ. ಆಯಿತು, 15 ದಿನ ಆಯಿತು ಗ್ರೀಸ್ ಹೊಡ್ಸಿ. ಗಾಡಿ ಗ್ರೀಸ್ ಹೊಡ್ಸ್ಬಿಡೋಣ ಅಂತ ನೋಡ್ತಾ ಇದ್ದೀನಿ. ಯಾವುದು ಗಾಡಿ ಇಲ್ಲ ಅಂದರೆ ಗ್ರೀಸ್ ಹೊಡ್ಸ್ಕೊಂಡು, ಯಾವುದು ಗಾಡಿ ಇಲ್ಲ ಅಂದರೆ ಗ್ರೀಸ್ ಹೊಡ್ಸ್ಕೊಂಡು ಮತ್ತೆ ಡ್ಯೂಟಿ ಮಾಡ್ತೇನೆ. ಸೊ ಹೋಗಿ ನೋಡ್ತೀನಿ ಫಸ್ಟ್ ಅಲ್ಲಿ ಮುಂದೆ ಅವರೇ ಗಾಡಿಗಳು ಇತ್ತು, 2-3 ಗಾಡಿ ಇತ್ತು. ಸೊ ಟ್ರೈ ಮಾಡೋಣ. ಸೊ ಗೈಸ್ ಮನೆಗೆ ಬಂದೆ ಟೀ ಕುಡಿಯೋಣ ಅಂತ. ಮಖನೇ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಮನೆಗೆ ಬಂದಿದ್ದೀನಿ ಟೀ ಕುಡಿಯೋಣ ಅಂತ, ಬಾಡಿಗೆನೇ ಇಲ್ಲ. ಅದಕ್ಕೆ ನೋಡಿ ಮನೆ ಹತ್ರ ಬಂದಿದ್ದೀನಿ. ಏನಿಲ್ಲ, ಇವಾಗ ಟೀ ಕುಡಿಯೋಣ. ಟೀ ಕುಡಿದ್ಬಿಟ್ಟು ಆದರೆ ಹೋಗೋಣ, ಇಲ್ಲ ಅಂದರೆ ಇಲ್ಲ. ಬಾಡಿಗೆನೇ ಆಗಿಲ್ಲ ಇವತ್ತು. ಏನು ಮಾಡೋದು, ಒಂದೊಂದು ದಿನ ಹಂಗೆ ಆಗುತ್ತೆ. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನನಗೆ. ಸುಮ್ಮನೆ ನಿಂತು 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 ಒಂಥರ ಗಾಡೀಲಿ ಕೂತ್ಕೊಂಡೇ ಬೇಜಾರಾಗೋಯ್ತು, ಅಷ್ಟು ಬೇಜಾರಾಗೋಯ್ತು. ಅದರಿಂದ ಸುಮ್ಮನೆ <laughs> ತಿನ್ನು ತಿನ್ನು.
ನಂಗೆ ಸೈಲನ್ನು బాగా
ಬನ್ನಿ ನೋಡೋಣ. ಟೀ ಕುಡ್ದಾದ್ಮೇಲೆ ಹೋದರೆ ವಿಡಿಯೋ ಮಾಡ್ತೀನಿ, ಇಲ್ಲಾಂದರೆ ಇಲ್ಲಿಗೆ ಮುಗಿಸ್ತೀನಿ ವಿಡಿಯೋ. ಹಾಂ, ಬೆಲೂನ್ ಜಿಪಿ ಬೆಲೂನ್ ಜಿಪಿ ಬೆಲೂನ್ ಜಿಪಿ. ಹಾಂ, ಸಾಲಿಡ್.
బలం.
ಇಬ್ಬರಲ್ಲಿ ಯಾರು ದೊಡ್ಡದು ಮಾಡ್ತೇವೆ ನೋಡೋಣ ಬೆಲೂನ್.
అయ్యా నువ్వే దొడ్డి.
మాట్లాడుతారు, మాట్లాడు ఇప్పుడు.
అమ్మా.
జల్ది బయటకు పగిలిపోతుంది అది పట్టమని పెట్టు.
ಸೊ ಗೈಸ್,
Wow.
ಹೆವಿ ದೊಡ್ಡದಾಯ್ತು.
సొరకాయ ఎట్లా వచ్చేసి
Apple, green apple. అయ్యా, గ్రీన్ యాపిల్. గ్రీన్ ఉంది అదేమి?
వాడు అదే దానికే పోతాను.
ಫಿನಿಶ್.